ಸ್ವಾಗತ ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ನಿಮಗೂ ಕೂಡ ಹೆಣ್ಣು ಮಕ್ಕಳ ಮುದ್ದಾದ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಹೆಣ್ಣು ಮಕ್ಕಳ ಮುದ್ದಾದ ಹೆಸರು ವಿಡಿಯೋ ನೋಡೋಣ ಬನ್ನಿ. ಮೊದಲನೇದಾಗಿ ಪ್ರಿಯಾಂಕಾ, ಸ್ಫೂರ್ತಿ, ದೀಪಾ, ಸೌಜನ್ಯ, ದೀಕ್ಷಾ, ಆರಾಧ್ಯ, ಶ್ರಾವಣಿ, ಶ್ರಾವ್ಯ, ವಂದನಾ, ಸಹನ, ನಾಗಿನಿ, ತೇಜಸ್ವಿನಿ, ಕಾವ್ಯ, ಸಾಧನ, ಲಕ್ಷ್ಮಿ, ಸಂಜನಾ, ಪ್ರತೀಕ್ಷಾ, ಯೋಗಿತಾ, ಪ್ರಾರ್ಥನಾ, ಸಾನ್ವಿ, ಸೃಷ್ಟಿ, ರೇಖಾ, ಕವಿತಾ, ಕಮಲ, ಖುಷಿ, ಕವನ, ಸಿಂಚನ, ಇಂಚರ, ಆದ್ಯ, ಸ್ವರ, ರಾಜೇಶ್ವರಿ, ದಿವ್ಯಾ, ವೈಷ್ಣವಿ, ಧನ್ಯ, ಸ್ಫೂರ್ತಿ, ನಾಗರತ್ನ, ಕೃತಿಕಾ, ಕೃತಿ, ಮಧುಮತಿ, ಖುಷಿ, ಸಿಂಧು, ಸಹನ, ಅಮೃತ, ಜ್ಯೋತಿ, ಸ್ವಾತಿ, ಸಂಜನಾ, ವರ್ಷ, ವಿಜಯಲಕ್ಷ್ಮಿ, ದಿವ್ಯಾ, ದೀಪಿಕಾ, ಕವನ, ಕವಿತಾ, ರಾಶಿ, ದೀಪಿಕಾ, ವೇದ, ವೈಶಾಲಿ, ನಿಧಿ, ನೇಹ, ಅನಿತಾ, ಸುನೀತಾ, ಇಂಪನ, ಗೀತಾ, ಅಕ್ಷತಾ, ಅಶ್ವಿನಿ, ರೇಷ್ಮಾ, ಶ್ರೀರಕ್ಷಾ, ಶ್ರೇಯಾ, ರಕ್ಷಾ, ಸಿರಿ, ಸನ್ನಿಧಿ, ಶ್ರದ್ಧಾ, ಭುವಿ, ಭೂಮಿಕಾ, ಲಾವಣ್ಯ, ಕಂಪನ, ಬಿಂದು, ರಾಣಿ, ಶಶಿ, ಶಶಿಕಲಾ, ಲಾಸ್ಯ. ನಿಮಗೂ ಕೂಡ ಹೆಣ್ಣು ಮಕ್ಕಳ ಮುದ್ದಾದ ಹೆಸರು ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.